ಸ್ನೇಹಿತರೆ, ಮೂರರ ಮಾಯಾಚೌಕ ಕಲ್ತೆವು, ನಾಲ್ಕರ ಮಾಯಾಚೌಕ ಕಲ್ತೆವು, ಐದರದ್ದು ತಿಳಿತು, ಆರು ಏಳು ಎಂಟು ಎಲ್ಲವನ್ನು ಮುಂದುವರಿಸ್ಬೋದು. ಈಗ ಹಾಗಿದ್ರೆ ಇದನ್ನೆಲ್ಲ ಯಾಕೆ ಕಲಿಬೇಕು, ಏನಕ್ಕೆ ಕಲಿಬೇಕು, ಲಾಭ ಏನಿದೆ? ಮಾಯಾಚೌಕದಿಂದ ನಮ್ಮ ಚಟುವಟಿಕೆ ಕ್ರಿಯಾಶೀಲವಾಗ್ತದೆ, ನಾವು ಹೆಚ್ಚು ಕ್ರಿಯಾಶೀಲರಾಗ್ತೇವೆ. ಮಾಯಾಚೌಕ ಹೇಗ್ ಮಾಡುದು? ಕಣ್ಣು ಮುಚ್ಚಿಕೊಂಡು ಮೂರರ ಮಾಯಾಚೌಕ ಮಾಡುದು. ನಾಲ್ಕರ ಮಾಯಾಚೌಕ ಮಾಡಿ ಒಂದು ಎರಡು ಮೂರು ನಾಲ್ಕು ಅಂತ ಬರಿತೇವೆ. ಬರೆದಾಗ ಕರ್ಣದಲ್ಲಿ ಬರುವಂತಹ ಸಂಖ್ಯೆಗಳು ಒಂದು ಮತ್ತೆ ನಾಲ್ಕು, ನಾಲ್ಕನ್ನು ಬದಲಾವಣೆ ಮಾಡುವಂಗಿಲ್ಲ, ಎರಡು ಮೂರನ್ನು ಬದಲಾವಣೆ ಮಾಡುದು. ಹೀಗೆ ಇಂಗ್ಲಿಷ್ ನಲ್ಲಿ ನಾವು ಇಮ್ಯಾಜಿನೇಷನ್ ಅಂತ ಕರಿತೇವೆ, ಊಹಿಸುವಂಥದ್ದು. ಹಾಗಾಗಿ ಆ ಊಹಿಸುವಿಕೆ ಜಾಸ್ತಿ ಆಗ್ತದೆ. ಮುಂದೇನಾಗ್ತದೆ, ಊಹಿಸುವಂತಹ ಸಾಮರ್ಥ್ಯ ಹೆಚ್ಚಾಗ್ತದೆ. ಚೆಸ್ ನಲ್ಲಿದೆ, ಅವನು ರಾಜ ಹೀಗೆ ಆಡಿದ್ರೆ ಅಥವಾ ರಾಣಿ ಈ ರೀತಿ ಆಡಿದ್ರೆ ನಾನೇನ್ ಮಾಡ್ಬೇಕು ಅಂತ, ಹೀಗೆ ಥಿಂಕಿಂಗ್ ಅಹೆಡ್ ಅಂತ ಇಂಗ್ಲಿಷ್ ಅಲ್ಲಿ ಕರೀತಾರೆ. ಆ ಊಹಿಸುವಂತಹ ಸಾಮರ್ಥ್ಯ ಜಾಸ್ತಿ ಇದೆ. ನಿಮ್ಗೆ ಗೊತ್ತಿರ್ಬೋದು, ವಿಶ್ವನಾಥನ್ ಆನಂದ್ ಭಾರತದ, ಅವನು ಒಂಬತ್ತು ಸ್ಟೆಪ್ ಮುಂದೆ ಆಲೋಚನೆ ಮಾಡ್ತಾನೆ ಅದು ಹೇಗೆ ಅಂತ. ಆ ಸಾಮರ್ಥ್ಯಕ್ಕೆ ಇಮ್ಯಾಜಿನೇಷನ್ ಅಂತ ಕರೀತಾರೆ. ಅದು ಹೆಚ್ಚಿಸ್ಲಿಕ್ಕೆ ಇದರಿಂದ ಸಾಧ್ಯ ಇದೆ. ಇನ್ನು ಮೂರನೇದು ತುಂಬಾ ಮುಖ್ಯ ಅಂದ್ರೆ, ಕೆಲವು ಮ್ಯಾಗಝಿನ್ಗಳಲ್ಲಿ ಬರುತ್ತೆ. ಈಗಂದ್ರೆ ಒಂದು ಚೌಕ ಕೊಡ್ತಾರೆ, ಇದನ್ನು ತುಂಬಿಸಿ ಬೈಕನ್ನು ಗೆಲ್ಲಿ, ಫ್ರಿಡ್ಜ್ ಅನ್ನು ಗೆಲ್ಲಿ, ಆಮೇಲೆ ಇನ್ನೇನೋ ಆಟಿಕೆ ಸಾಮಾನುಗಳನ್ನು ಗೆಲ್ಲಿ. ಅದು ಗೆಲ್ಬೇಕಾದ್ರೆ, ಅದು ಗೆಲ್ಬೇಕು ಅಂತಾದ್ರೆ ಇದನ್ನೇ ಮಾಡ್ಬೇಕಾಗಿಲ್ಲ. ಈಗ ನೋಡಿ, ಹೀಗೆ ಇತ್ತೀಚೆಗೆ ಒಬ್ಬ ನನ್ನ ಹತ್ರ ತಂದು ತೋರಿಸಿದ, ಸರ್ ಈ ಮಾಯಾ ಚೌಕ ತುಂಬಿಸುವುದು ಹೇಗೆ ನೀವು ಹೇಳಿಕೊಡಿ. ಅಲ್ಲಿ ಏನಿದೆ ಅಂದ್ರೆ, ನೀವು ಬೈಕನ್ನು ಗೆಲ್ಲಿ, ಹೀರೋ ಹೊಂಡಾ ಗೆಲ್ಬೋದಂತೆ, ಫ್ರಿಡ್ಜ್ ಗೆಲ್ಬೋದಂತೆ, ಇನ್ನೇನೇನೋ ಎಫ್ ಜಿ ಬೈಕ್ ಗೆಲ್ಬೋದಂತೆ. ಇಲ್ಲಿ ಬರೆಯುವ ಅಂಕೆಗೂ ನಾವು ಪಡೆಯುವಂತಹ ಎಫ್ ಜಿಗೂ ಏನೂ ಸಂಬಂಧ ಇಲ್ಲ. ಹಾಗಾಗಿ ನಮ್ಮ ನಾವು ಮೋಸ ಮಾಡ್ತಾರೆ ಜನ ನಮ್ಗೆ, ಈ ವಂಚನೆಗೊಳಗಾಗ್ತದೆ. ಅದು ಆಗದ ಹಾಗೆ ಅದಾಗದ ಹಾಗೆ ನಾವು ಇದರಿಂದ ರಕ್ಷಣೆ ಪಡಿಬಹುದು. ಹಾಗಾಗಿ ವಂಚನೆಯಿಂದ ರಕ್ಷಣೆ, ವಂಚನೆಯಿಂದ ರಕ್ಷಣೆ, ವಂಚನೆ ಅಲ್ಲ ಅಂದ್ರೆ ಗಣಿತ ಹೆಚ್ಚು ಕಲ್ತ್ರೆ ನಾವು ಸರಿಯಾಗಿ ಆಲೋಚನೆ ಮಾಡಿ, ಯಾಕೆ ಅವರು ಮಾಯಾ ಚೌಕಕ್ಕೆ ಕೊಡ್ತಾರೆ ನಮ್ಗೆ, ಆ ಮಾಯಾ ಚೌಕ ತುಂಬಿಸಿದ್ರೆ ಅವರಿಗೆ ಏನ್ ಲಾಭ, ಅವರಿಗೆ ಹೇಗೆ ಬೈಕ್ ಸಿಗತ್ತೆ ಫ್ರೀಯಾಗಿ? ಈ ರೀತಿ ತುಂಬಾ ಜನ ಮೋಸ ಹೋಗ್ತಾರೆ. ನೀವು ಮಾಯಾ ಚೌಕ ಗೆದ್ದಿದ್ರಿ, ಮಾಯಾ ಚೌಕ ಗೆದ್ದ ಮೇಲೆ ಈ ಒಂದು ಹದಿನೈದು ಸಾವಿರ ಕಟ್ಟಿ ಅಡ್ವಾನ್ಸ್, ನಿಮ್ಗೆ ಮಾಯಾ ಬೈಕ್ ಬರುತ್ತೆ. ನನಗೂ ತುಂಬಾ, ನಾನು ಬರ್ದಿದ್ದೇನೆ ಕೆಲವು ಮಾಯಾ ಚೌಕವನ್ನು ತಪ್ಪು ಬರ್ದಿದ್ದೀನಿ ನಾನು, ತಪ್ಪು ಬಂದ್ರು ನನಗೂ ಬಂದಿದೆ ಕಾಗದ, ನೀವು ಗೆದ್ದಿದ್ದೀರಿ, ನೆಕ್ಸ್ಟ್ ಹದಿನೈದು ಸಾವಿರ ಕಟ್ಟಿ ನಿಮ್ಗೆ ಬೈಕ್ ಸಿಗತ್ತೆ ಅಂತ. ಇದು ಮೂರು, ಒಂದು ಚಟುವಟಿಕೆ ಹೆಚ್ಚಾಗತ್ತೆ, ಊಹಿಸುವ ಸಾಮರ್ಥ್ಯ ಹೆಚ್ಚಾಗತ್ತೆ, ವಂಚನೆಯಿಂದ ತಪ್ಪಿಸ್ಲಿಕ್ಕಾಗ್ತದೆ. ನಾಲ್ಕನೇದು, ಇದರಿಂದ ಗಣಿತದ ಮೂಲ ವಿಷಯಗಳನ್ನು ಕಲೀಲಿಕ್ಕಾಗ್ತದೆ.
ಮೂಲ ವಿಷಯಗಳಂದ್ರೆ ಕೂಡಿಸುವಂತಹ ಸಾಮರ್ಥ್ಯ. ಹೇಗೆ ಕೂಡಿಸ್ಬೇಕು? ಈಗ ನೋಡಿ, ಒಂದಿಲ್ಲಿದೆ, ಎರಡು, ಮೂರು ಇಲ್ಲಿದೆ, ಮೂರು ಇಲ್ಲಿ, ಆಮೇಲೆ ನಾಲ್ಕು ಇಲ್ಲಿ, ಐದು ಇಲ್ಲಿ, ಆರು, ಆಮೇಲೆ ಏಳು ಇಲ್ಲಿ ಬರುತ್ತೆ, ಏಳು, ಎಂಟು ಇಲ್ಲಿದೆ, ಒಂಬತ್ತು ಇಲ್ಲಿದೆ, ಒಂಬತ್ತು ಬರುತ್ತೆ, ನಿಮ್ಗೆ ಗೊತ್ತಿದೆ ಒಂದು ಇಲ್ಲಿದೆ. ಹೀಗೆ ಕೂಡಿಸಿದ್ರು ಬರುತ್ತೆ. ಈಗ ಊಹಿಸ್ಲಿಕ್ಕೆ ಸಾಧ್ಯ ಇದೆ. ಮತ್ತೆ ಇಲ್ಲಿ ಕೂಡಿಸುವಂತಹ ಕ್ರಿಯೆಗಳು ನೋಡಿ, ಏಳು ಆರು ಹದಿಮೂರು ಹದಿನೈದು, ಆಮೇಲೆ ಇಲ್ಲಿ ನೋಡಿ ಒಂಬತ್ತು ಐದು ಹದಿನಾಲ್ಕು ಒಂದು ಹದಿನೈದು. ಬೇಗ ಕೂಡಿಸುವಂತಹ ಸಾಮರ್ಥ್ಯ ಹೆಚ್ಚಾಗ್ತದೆ. ಹಾಗಾಗಿ ಈ ನಾಲ್ಕು ಲಾಭಗಳಿಗಾಗಿ ನಾವು ಮಾಯಾಚೌಕವನ್ನು ಕಲಿತೇವೆ. Thank you.